ನಮಸ್ಕಾರ. ನೋಡಿ, ನಾವು ಜ್ಯೋತಿಷಿಗಳಾಗಿ ಗೈಡೆನ್ಸ್ ಮಾಡ್ತೀವಷ್ಟೇ, ಮಾರ್ಗದರ್ಶನ ಮಾಡ್ತೀವಷ್ಟೇ. ನಾವೇನು ದೇವರುಗಳಲ್ಲ, ನಿಮ್ಮನ್ನು ಶ್ರೀಮಂತರನ್ನಾಗಿ ನಾವು ಮಾಡಲ್ಲ. ಅರ್ಥ ಆಯ್ತಾ? ಫಾರ್ your kind information, ಮಾರ್ಗದರ್ಶನ ಮಾಡ್ತೀವಿ, ದಾರಿ ತೋರಿಸ್ತೀವಷ್ಟೇ, ಗೈಡೆನ್ಸ್ ಮಾಡೋರು. ಅರ್ಥ ಆಯ್ತಾ? ಇವಾಗ ಉಸಿರು ಇರೋವರೆಗೂ ಆರೋಗ್ಯ, ಉಸಿರು ಹೋಗೋವರೆಗೂ ಕೈ ತುಂಬ ಜೇಬಲ್ಲಿ, ಪರ್ಸಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸು, ಗಲ್ಲಾಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ, ಮನೆ ಒಳಗಡೆ ಬೀರು, ಅಲ್ಮೇರ, ಬ್ಯಾಂಕಲ್ಲಿ, ಅಕೌಂಟ್ನಲ್ಲಿ, ಎಸ್ ಬಿ ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ ಎಫ್ ಡಿ ದುಡ್ಡು ಇದ್ದರೆ ಆಟ ನಡೆಯುತ್ತೆ. ಅರ್ಥ ಆಯ್ತಾ? ಈ ಕಲಿಯುಗದಲ್ಲಿ ಆರೋಗ್ಯ, ಉಸಿರು ಇರೋವರೆಗೂ ಒಳ್ಳೆಯ ಆರೋಗ್ಯ ಕೊಟ್ಟ ಭಗವಂತ, ಉಸಿರು ಹೋಗೋವರೆಗೂ ಕೈ ತುಂಬ ದುಡ್ಡಿತ್ತು ಅಂದರೆ ಯಾವ ಹೆಂಡತಿ ಮಕ್ಕಳು ಬೇಡ, ಯಾವ ಗಂಡ ಮಕ್ಕಳು ಬೇಡ. ಅರ್ಥ ಆಯ್ತಾ? ಹಂಗನ್ಕಂಡು ಗುರುಗಳೇ ಹಂಗಾದರೆ ನಾವು ಮದುವೆ ಮಾಡ್ಕೊಂಬಾರ್ದಾ, ವಂಶ ಬೆಳೆಯೋದು ಬೇಡವಾ, ನಮ್ಮ ದೇಶದ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗೋದು ಬೇಡವಾ ಅಂತ ನೀವೇನ ಅನ್ಕೊಂಡ್ರೆ ನಿಮ್ಮ ವೈಯಕ್ತಿಕ. ನಾವು ಮದುವೆ ಮಾಡ್ಕೊಳ್ರೀನೂ ಅಂತ ಹೇಳಲ್ಲ, ಮದುವೆ ಮಾಡ್ಕೊಂಬೇಡ್ರಿ ಅಂತನೂ ಹೇಳಲ್ಲ, ನಿಮ್ಮಿಷ್ಟ. ನಮ್ಮ ಅನುಭವದ ಮಾತು ಹೇಳ್ಕೊಂತೀವಿ, ಶೇರ್ ಮಾಡ್ಕೊತಿದ್ದೀವಿ, ಗೈಡ್ ಮಾಡ್ತೀವಿ, ಮಾರ್ಗದರ್ಶನ ಅಂತ ತೊಗೊಬೇಕು. ಇದನ್ನು ತೀರಾ ಡೀಪಾಗಿ ಒಳಗಡೆ ಹೋಗಿ ತೊಗೊಳಕ್ಕೆ ಹೋಗ್ಬಿಡಿ, ಅನುಭವದ ಮಾತು ಕೇಳಿ. ಅರ್ಥ ಆಯ್ತಾ? ಉಸಿರಿರೋವರೆಗೂ ಆರೋಗ್ಯ, ಉಸಿರು ಹೋಗೋವರೆಗೂ ಕೈ ತುಂಬ ದುಡ್ಡಿದ್ದರೆ ಇನ್ನೇನು ಬೇಕು ಮನುಷ್ಯನಿಗೆ? ಹೆಂಡ್ತಿ ಮಕ್ಳು ಯಾಕೆ ಬೇಕು, ಗಂಡ ಮಕ್ಳು ಯಾಕೆ ಬೇಕು ಅಲ್ವಾ? ಮದುವೆ ಮಾಡ್ಕೊಳೋದು, ಮದುವೆ ಮಾಡ್ಕೊಂಡಲ್ಲೇ ಇರೋದು ನಿಮ್ಮ ವೈಯಕ್ತಿಕ, ಅದು ನಾವೇನು ಹೇಳಲ್ಲ, ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಂಥ ವಿಷಯ. ಅರ್ಥ ಆಯ್ತಾ? ವಂಶ ಬೆಳೆಯೋದು ಬಿಡೋದು ನಿಮ್ಮ ನಿಮಗೆ ಬಿಟ್ಟಿರೋ ಅಂಥ ವಿಷಯ. ಯಾಕೆ ಅಂದರೆ ಈಗ ಮದುವೆ ಮಾಡ್ಕೊಂಡ್ರಿ ಮಾಡ್ಕೊಳ್ರಿ ಅಂದ್ರೂ ತಪ್ಪು, ಮದುವೆ ಮಾಡ್ಕೊಂಬೇಡ್ರಿ ಅಂದ್ರೂ ತಪ್ಪು, ನಾವೇನು ಹೇಳೋಕ್ಕೋಗಲ್ಲ. ಈಗ ಮದುವೆ ಮಾಡ್ಕೊಂಡಾದ್ಮೇಲೆ ಒಂದು ಎರಡು ಮಕ್ಕಳು ಮೂರು ಮಕ್ಕಳು ಮಾಡ್ಕೊಂತೀರ, ಆ ಮಕ್ಕಳು ಕಾಯಿಲೆ ಕಸಾಲೆ ಎಲ್ಲ ಮಾಡ್ಕೊಬೇಕು, ವಾಸಿ ಮಾಡಿಸ್ಕೊಬೇಕು, ಸ್ಕೂಲುಗಳು ಸೇರ್ಸೋಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು. ಆಮೇಲೆ engineering, medical, I A S, K A S, doctor, ಹಾಂ ಅದನ್ನ ಆ ಕೋರ್ಸ್ ಮಾಡೋಣ ಈ ಕೋರ್ಸ್ ಮಾಡೋಣ ಅಂತ ಲಕ್ಷಗಟ್ಟಲೆ. ಇವಾಗಲೇ L K G U K ಜಿಗೆ ಲಕ್ಷಗಟ್ಟಲೆ ಫೀಸು. ಇನ್ನೂ ಹತ್ತರಿಂದ ಇಪ್ಪತ್ತು ವರ್ಷಕ್ಕೆ ಇನ್ನೆಷ್ಟೆಷ್ಟು ಫೀಸುಗಳಾಗ್ತವೆ ಯೋಚನೆ ಮಾಡಿ. ಲಕ್ಷ ಲಕ್ಷಗಟ್ಟಲೆ ಫೀಸುಗಳು. ಮೆಡಿಕಲ್ ಆದರೆ ಎಮ್ ಡಿ ಸೀಟುಗಳಂದರೆ ಕೋಟಿಗಟ್ಟಲೆ. ಓದಿಸ್ಬೇಕು, ಬೆಳೆಸಬೇಕು, ಅವ್ರಿಗೆ ಕೇಳಿ ಕೇಳಿದ ಬಟ್ಟೆ, ಲ್ಯಾಪ್ಟಾಪು, ಒಡವೆ, ಎಲ್ಲ ಪ್ರತಿಯೊಂದು ಮೊಬೈಲು ಕೊಡಿಸ್ಬೇಕು, ಸ್ಕೂಟ್ರುಗಳು ಕಾರುಗಳು ಕೊಡಿಸ್ಬೇಕು, ಓದಿಸ್ಬೇಕು. ಓದಿಸ್ತಾದ್ಮೇಲೆ ಕೆಲಸ ಕೆಲಸ ಕೊಡಿಸ್ಬೇಕು, ದುಡ್ಡುಗಳು ಕೊಟ್ಟು, ಆಮೇಲೆ ಲಕ್ಷಗಟ್ಟಲೆ ಕೊಟ್ಟು ಮದುವೆಗಳು ಮಾಡಿಸ್ಬೇಕು.
ಆಮೇಲೆ ಅವ್ರ ಮೊಮ್ಮಕ್ಕಳನ್ನೆಲ್ಲ ಸೇವೆ ಮಾಡಬೇಕು, ಸೈಟು, ಮನೆ, ಅಪಾರ್ಟ್ಮೆಂಟು ಎಲ್ಲ ತಗೊಬೇಕು. ಅಷ್ಟರೊಳಗಡೆ ಇವರಿಗೆ ಅವಲೇ B P, sugar, kidney failure, liver failure, heart failure ಬಂದು ಮನೆ ಒಳಗಡೆ ಪಶ್ಚಿಮಾಭಿಮುಖವಾಗಿ ಅಥವಾ ದಕ್ಷಿಣಾಭಿಮುಖವಾಗಿ ಫೋಟೋ ಹಾಕ್ಬಿಟ್ಟಿರ್ತಾರೆ. ಇಷ್ಟೆಲ್ಲ ಮಾಡಬೇಕು ಅಂದರೆ ಹುಡುಗಾಟನೇ, ದುಡ್ಡೇ ತಾನೇ ಇದಕ್ಕೆಲ್ಲ ನಡೆಯೋದು. ಅದಕ್ಕೆ ಹೇಳೋದು, ಕಲಿಯುಗದಲ್ಲಿ ಆರೋಗ್ಯ ದುಡ್ಡು ಎರಡೇ ನಡೆಯೋದು. ಯಾವ ವಾಸ್ತು ನಡೆಯಲ್ಲ, ಯಾವ ಜ್ಯೋತಿಷ್ಯ ನಡೆಯಲ್ಲ, ಯಾವ ನ್ಯೂಮರಾಲಜಿ ನಡೆಯಲ್ಲ, ಸಂಖ್ಯಾಶಾಸ್ತ್ರ ನಡೆಯಲ್ಲ, ಅಷ್ಟಮಂಗಳ ಪ್ರಶ್ನೆ ನಡೆಯಲ್ಲ, ಪ್ರಶ್ನಾಶಾಸ್ತ್ರ ನಡೆಯಲ್ಲ, ಕೆ ಪಿ ಸಿಸ್ಟಮ್ ನಡೆಯಲ್ಲ, ನಾಡಿ ಸಿಸ್ಟಮ್ ನಡೆಯಲ್ಲ. ಅರ್ಥ ಆಯ್ತಾ? ಮುಖ ನೋಡ್ಕೊಂಡು ಹೇಳೋ ಶಾಸ್ತ್ರನೂ ನಡೆಯಲ್ಲ. ಗ್ರಹಗಳನ್ನೂ ಒಡೆದಾಕ್ತಾರೆ, ನಕ್ಷತ್ರನೂ ಒಡೆದಾಕ್ತಾರೆ, ಜ್ಯೋತಿಷ್ಯಗಳನ್ನೂ ಒಡೆದಾಕ್ತಾರೆ, ಜ್ಯೋತಿಷ್ಯನೂ ಒಡೆದಾಕ್ತಾರೆ. ಎಲ್ಲಿ ಹೇಳ್ರಿ ಸ್ವಾಮಿ, ಯಾವ ದೇವಸ್ಥಾನಕ್ಕೆ ಹೋದರು, ಯಾವ ಮಂತ್ರ ಹೇಳ್ಕೊಂಡ್ರು, ಯಾವ ಪೂಜೆ, ವ್ರತ, ಉಪವಾಸ, ಯಾಗ, ಯಜ್ಞ, ಹೋಮ ಮಾಡಿದರು, ಕಂಡು ಕಂಡರ ಹತ್ರ ಹೋಗಿ ಬಂದರು ಯಾವತ್ತೂ ನಡೀತಿಲ್ಲ ಅನ್ನೋ ಕಾಲ ಬಂದ್ಬಿಟ್ಟಿದೆ. ಎಲ್ಲರಿಗೂ ಯಕ್ಷ ಪ್ರಶ್ನೆ ಕಾಡ್ತಿದೆ, ಮತ್ತು ದುಡ್ಡು ಹೆಂಗೆ ಮಾಡಬೇಕು? ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು, ಕರ್ತವ್ಯ. ಮಾಡೋ ಕೆಲಸದಲ್ಲಿ ದೇವ್ರನ್ನ ಕಾಣಬೇಕು. ದೇವರು ಕಂಡುಬಿಟ್ರೆ ದುಡ್ಡು, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಅರ್ಚಾಟ, ರಂಪಾಟ, ಕಿರ್ಚಾಟ ಯಾರಿಗೆ ಹೇಳ್ತೀರ? ಯಾರನ್ನೂ ದೂಷಣೆ ಮಾಡೋಂಗಿಲ್ಲ, ಯಾರನ್ನೂ ಅನ್ನಂಗಿಲ್ಲ, ಯಾರನ್ನೂ ಬೈಯಂಗಿಲ್ಲ. ನಮ್ಮ ಸಮಸ್ಯೆಗಳಿಗೆ ನಾವೇ ಕಾರಣ, ನಮ್ಮ ದುಃಖಕ್ಕೆ ನಾವೇ ಕಾರಣ, ನಮ್ಮ ಸುಖಕ್ಕೆ ನಾವೇ ಕಾರಣ, ನಮ್ಮ ಶ್ರೀಮಂತರಿಗೆ ನಾವೇ ಕಾರಣ, ನಮ್ಮ ಸಾಲ ಬಾಧೆಗೆ ನಾವೇ ಕಾರಣ, ನಮ್ಮ ಗಂಡ ಹೆಂಡತಿ ಜಗಳ ಮನಸ್ತಾಪ ಡೈವರ್ಸ್ಗೆ ನಾವೇ ಕಾರಣ, ನಮ್ಮ ಬಡತನಕ್ಕೆ ನಾವೇ ಕಾರಣ. ಫಲ ಫಲ ಭಗವಂತನಿಗೆ ಬಿಟ್ಟಿದ್ದು. ಅವನು ಕೊಟ್ಟರೆ ಭಗವಂತ ಆಶೀರ್ವಾದ ಮಾಡಿದರೆ ಇಸ್ಕೊಬೇಕು, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ಹಂಗನ್ಕಂಡು ಮದುವೆ ಆಗ್ದೆಲೇ ಇರೋಕೆ ಹೋಗಬೇಡಿ. ಮದುವೆ ಮಾಡ್ಕೊಳ್ರಿನೂ ಅಂತ ಹೇಳಲ್ಲ, ಮದುವೆ ಮಾಡ್ಕೊಂಬೇಡ್ರಿ ಅಂತಲೂ ಹೇಳೋಕ್ಕಾಗಲ್ಲ. ನಿಮ್ಮ ವೈಯಕ್ತಿಕವಾದ ವಿಚಾರಕ್ಕೆ ಬಿಟ್ಟಂಥ ವಿಷಯ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.